ಸ್ಥಳ ತರಾಸು ರಂಗಮಂದಿರ, ಚಿತ್ರದುರ್ಗ. ಈ ಒಂದು ಬಹಳ ಮುಖ್ಯವಾದ ಕಾರ್ಯಕ್ರಮ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ಕಲೆಯನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸವನ್ನು ಈ ರಘುವೀರ್ ಸೇವಾ ಟ್ರಸ್ಟ್ ಮಾಡ್ತಿದೆ. ಬಹಳ ತುಂಬ ಸಂತೋಷ. ನಾನು ಒಂದು ನಿವೃತ್ತ ಶಿಕ್ಷಕನಾಗಿ, ಸಾಹಿತಿಯಾಗಿ ಎರಡು ಫಿಲಮ್ಗಳನ್ನು, ಸೀತಮ್ಮನ ಮಗ ಹಾಗೂ ಅರಳಿದ ಹೂಗಳು ಅಂತ ಫಿಲಮನ್ನು ತೆಗೆದೀನಿ. ಇದರಲ್ಲಿ ಹ್ಯಾಟ್ರಿಕ್ ಸೂರ್ಯ ಅವರು ನಮ್ಮ ಒಂದು ಅರಳಿದ ಹೂಗಳು ಫಿಲಮ್ನ ಮ್ಯಾನೇಜರ್ ಆಗಿದ್ದರು. ಬಹಳ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ನಮಗೆ ಅವ್ರ ಮೇಲೂ ಸಹ ಭಾಳ ನಂಬಿಕೆ, ವಿಶ್ವಾಸ, ಸ್ನೇಹ. ನೀವು ಈ ರೀತಿಯಾಗಿ ಈ ಒಂದು ಕಲೋತ್ಸವವನ್ನು ಮಾಡ್ತಕ್ಕಂಥದ್ದು, ಪ್ರತಿಭೆಗಳನ್ನು ಹೊರತಕ್ಕಂಥ ಕೆಲಸ ಮಾಡ್ತಿದ್ದೀರಾ, ಅದು ಬಹಳ ಉತ್ತಮವಾದ ಕಾರ್ಯ. ಈಗ ಹೇಳ್ತಾರೇನು, ಬರಬೇಕಾದ್ರೆ ಉಸಿರು ತಂದಿದ್ವಿ, ಹೆಸರು ತಂದಿರಲಿಲ್ಲ. ಹೋಗ್ಬೇಕಾದ್ರೆ ಉಸಿರು ಬಿಡ್ತೀವಿ, ಹೆಸರು ತೊಗೊಂಡು ಹೋಗ್ತೀವಿ, ಅಷ್ಟೇ ಜೀವನ. ಯಾಕಂದರೆ ಮೊದಲು ನಾವು ಎಲ್ಲರೂ ಸಾಯ್ತೀವಿ, ಮನುಷ್ಯರಾಗಿ ಸಾಯಬೇಕು, ಮೃಗಗಳಾಗಿ ಹುಳುಗಳಾಗಿ ಸಾಯಬಾರ್ದು ಅಂತಕ್ಕಂಥದ್ದು ನಂಬಿಕೆ. ನೀವೇನು ಕರ್ನಾಟಕಾದ್ಯಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀರಾ, ಅದಕ್ಕೆ ಹಿರಿಯರು ಹೇಳ್ತಿದ್ದಾರೆ, ಏನು ಮಲ್ಗೆ ಇರೋ ಸಾವು, ಕೂತೇ ಇರೋದು ರೋಗ, ನಿಂತೇ ಇರೋ ಶಿಕ್ಷೆ, ನಡೆದಾಡುವುದೇ ಬದುಕು ಅಂತೇಳಿ. ಈ ರಘುವೀರ್ ಕಲಾ ಸೇವಾ ಟ್ರಸ್ಟ್ ಈ ಒಂದು ನಡೆದಾಡುವ ಬದುಕನ್ನು ಮಾಡ್ತಾ ಇದೆ. ಅದಕ್ಕೆ ಅದರ ಜೊತೆಗೆ ಎಲ್ಲರಲ್ಲೂ ಸಹ ಒಂದು ಪ್ರತಿಭೆ ಅಂತಕ್ಕಂಥದ್ದು ಮಕ್ಕಳಲ್ಲಿರುತ್ತೆ, ಅದನ್ನು ಹೊರತಕ್ಕಂಥ ಒಂದು ಕೆಲಸವನ್ನು ಮಾಡ್ತಿದೆ ಈ ಟ್ರಸ್ಟು. ಈ ಅಂಥ ಅದ್ಭುತವಾದ ಕೆಲಸವನ್ನು ಮಾಡ್ತಿದ್ದೀರಲ್ಲ, ಅದು ಬಹಳ ಮೆಚ್ಚುವಂಥ ಒಂದು ಕಾರ್ಯ. ಪ್ರತಿಭೆಯನ್ನು ಹೊರಗಡೆ ತರ್ತಿದ್ದೀರಾ, ಗುರುತಿಸ್ತಿದ್ದೀರಾ, ನಿಮ್ಮ ಕೈಲಾದ ಒಂದು ಸೇವೆಯನ್ನು ಈ ಕನ್ನಡ ಈ ಪ್ರತಿಭೋತ್ಸವಕ್ಕೆ ಕೈಗೊಂಡಿದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಚಿತ್ರದುರ್ಗದ ರಂಗಮಂದಿರದಲ್ಲಿ ಅಕ್ಟೋಬರ್ 6, 2024ರಂದು 3 ಗಂಟೆಯ ನಂತರ ಒಂದು ಈ ಕಲೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ವಯಸ್ಸಿನ ಯಾವುದೇ ರೀತಿಯ ನಿರ್ಬಂಧ ಇರೋದಿಲ್ಲ. ಯಾವುದೇ ವಯಸ್ಸಿನ ಪ್ರತಿಭೆಗಳು ಇದರಲ್ಲಿ ಭಾಗವಹಿಸ್ಬೋದು. ಏನು ಎಲ್ಲರಲ್ಲೂ ಸಹ ಒಂದು ಪ್ರತಿಭೆ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಆ ಪ್ರತಿಭೆಯನ್ನು ಹೊರಗಡೆ ತರಬೇಕು ಅಂಥೇಳಿ ಈ ರಘುವೀರ್ ಕಲಾ ಸೇವಾ ಟ್ರಸ್ಟ್ ಭಾಳ ಶ್ರಮ ಪಡ್ತಾ ಇದೆ. ಅವರಿಗೆ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿ ಅಂದು. ಅದಕ್ಕಿಂತ ಮೊದಲು ಈ ಒಂದು ನಂಬರಿಗೆ ಒಂದು ಅವಕಾಶವನ್ನು ನೀವು ಯಾವುದಕ್ಕೆ ಭಾಗವಹಿಸ್ತೀರಾ, ಯಾವ ನಿಮ್ಮ ಒಂದು ಹೆಸರು, ವಯಸ್ಸು ಅದನ್ನು ಬರೆದು ಆ ನಂಬರಿಗೆ ಒಂದು ಮೆಸೇಜು ಮತ್ತೊಂದು ಮಾಡಿ, ಅದಕ್ಕೆ ಆಮೇಲೆ ಆ ಒಂದು ಕಲೋತ್ಸವದಲ್ಲಿ ನೀವು ಭಾಗವಹಿಸ್ಬೋದು.
Thank you.